ನಮಸ್ಕಾರ ಫ್ರೆಂಡ್ಸ್, Gangaraj life style ಸುಸ್ವಾಗತ. ನೋಡಿ, ಇವತ್ತು ನಮ್ಮ ಮನೆ ಹತ್ರ ರೋಡೆಲ್ಲ ಕಿತ್ತಾಕಿದ್ದಾರೆ, ಹೊಸ್ದಾಗಿ ರೋಡ್ ಹಾಕೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಮನೆಯದು ಇದು JCB ಎಲ್ಲ ಬಂದು ಕೇಬಲ್ ಇದೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಇವಾಗ ನೋಡಿ ತಿರ್ಗಾ ಎಲ್ಲ ಹೊಸ್ದಾಗಿ ಹಾಕಬೇಕು. ಇದು ಫುಲ್ ನೋಡಿ ಇವಾಗ ಅಗೀತಾ ಇದ್ದೀನಿ ನಾನು. ಇವಾಗ ನಮ್ಮ ಮಗಳು ಬಂದರು, ಆಮೇಲೆ ನಮ್ಮ ಅಪ್ಪನೂ ಇದ್ದರು ಅಗಿಬೇಕಾದ್ರೆ. ನೋಡಿ ಫ್ರೆಂಡ್ಸ್, ಫುಲ್ಲು ಎಲ್ಲ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾವು ಮೂರು ಜನನೇ ಎತ್ಕೊಂಡು ಹಾಕ್ಕಂತ ಇದ್ದೀವಿ. ಬೆಂಗಳೂರಲ್ಲಿ ಮಣ್ಣು ಕೆಲಸ ಇದು ಮಾಡೋಕ್ಕೋದ್ರೆ ಒಬ್ರಿಗೇನಿಲ್ಲ ಅಂದರೂ 1,000 ರೂಪಾಯಿ ಕೇಳ್ತಾರೆ ಲೇಬರ್ಗೆ. ನಾನೇ ಪ್ರತಿಯೊಂದು ಕೆಲಸನೂ ನಾನೇ ಮಾಡ್ಕೊತೀನಿ ಫ್ರೆಂಡ್ಸ್. ಪೈಪಿಂದ ಆಗಲಿ ಮತ್ತು ಒಂದು ನೀರಿನ ಪೈಪಿಂದ ಆಗಲಿ ಎಲ್ಲ ನಾನೇ ಮಾಡ್ಕೊತೀನಿ. ಇದು ನಿಮಗೂ ತೋರ್ಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬೆಂಗಳೂರು ಜೀವನ ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್. ಬೆಂಗಳೂರಲ್ಲಿ ಪ್ರತಿಯೊಂದಕ್ಕೂ ದುಡ್ಡು ಕೊಡಬೇಕು, ಪ್ರತಿಯೊಂದು ಕೆಲಸ ಮಾಡೋಕ್ಕೂ ದುಡ್ಡು ಕೊಡಬೇಕು, ಪ್ರತಿಯೊಂದು ಇದಕ್ಕೂ ದುಡ್ಡು ಕೊಡಬೇಕು. ಈ ಬೆಂಗಳೂರಲ್ಲಿ ಏನೇ ಒಂದು ಮಾಡ್ತೀನಿ ಅಂದರೂ ದುಡ್ಡು ದುಡ್ಡಿನ ಮೇಲೆ ನಿಂತದೆ ಫ್ರೆಂಡ್ಸ್. ಅದಕ್ಕೆ ನೋಡಿ ಎಲ್ಲ ಪ್ರತಿಯೊಂದು ನಾನೇ ಮಾಡ್ಕೊಂಡು ಈಗ ಅಗದು ನಾನೇ ಎಲ್ಲ ಪೈಪೆಲ್ಲ ಹಾಕ್ತಾಯಿದ್ದೀವಿ. ನಾನು, ನಮ್ಮ ಮಗಳು ಮತ್ತು ನಮ್ಮ ತಂದೆಯವರೆಲ್ಲ ಸೇರ್ಕೊಂಡು ಈ ಪೈಪೆಲ್ಲ ಹಾಕ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಇನ್ನು ಅಲ್ಲಿವರೆಗೂ ಅಗಿಬೇಕು. ಇದು ಕಂಬದಿಂದ ಲೈನ್ ತಗೊಬೇಕು. ಈಗ ಹೊಸ ಕೇಬಲ್ಲು ಎಲ್ಲ ತೆಗೆದಾಕ್ಬಿಟ್ಟಿದ್ದಾರೆ ಕಾಂಕ್ರೀಟ್ ಮಾಡೋಕ್ಕೆ ಹೋಗಿ. ಹೊಸ ಕಾಂಕ್ರೀಟ್ ಹಾಕ್ತೀವಿ ಅಂತೇಳಿ ಎಲ್ಲ JCBಯಲ್ಲಿ ಬಗದು ಬಿಸಾಕ್ಬಿಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಎಂತೆಂಥದಕ್ಕೂ ಸಪೋರ್ಟ್ ಮಾಡ್ತೀರಾ, ನಮ್ಮಂಥ ಸಪೋರ್ಟ್ ಮಾಡಿ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಈಗ ಅಷ್ಟು ಅಗಿಬೇಕು. ಇಲ್ಲಿಂದ ಒಂದು ಏನಿಲ್ಲ ಅಂದರೂ 15 ಅಡಿ ಅಗಿಬೇಕು. ಅಗಿದು ಎಲ್ಲ ಕೇಬಲೆಲ್ಲ ಹಾಕಬೇಕು. ಈಗ ಅಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ. ಇಲ್ಲಿಂದ ಅಲ್ಲಿವರೆಗೂ ಅಗಿಬೇಕು, ಲಾಸ್ಟ್ ಆ ಮೂಲೆವರೆಗೂ ಅಗಿಬೇಕು. ಯಾವುದೇ ಒಂದು ಲೇಬರ್ ಕೇಳೋಕೆ ಹೋದರೂ 1,000 ರೂಪಾಯಿ ಕೇಳ್ತಾರೆ ಫ್ರೆಂಡ್ಸ್ ಇಲ್ಲಿ. ಅದಕ್ಕೆ ಪ್ರತಿಯೊಂದು ಕೆಲಸನೂ ನಾನೇ ಮಾಡ್ಕೊಂಬಿಡ್ತೀನಿ ಎಲ್ಲ, ಯಾರೂ ಕರ್ಕೊಳಲ್ಲ. ಪೈಪ್ ಹಾಕೋದಾಗಲಿ ಏನೇ ಆಗಲಿ ಎಲ್ಲ ಪ್ರತಿಯೊಂದು ನಾನೇ ಮಾಡ್ಕೊಂಡು ಈ ಕೆಲಸ ಎಲ್ಲ ಮಾಡ್ಕೊತೀನಿ ಫ್ರೆಂಡ್ಸ್. ನಿಮಗೂ ಇದು ಇಷ್ಟವಾಗುತ್ತೆ ಅಂತೇಳಿ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ ಇದು. ನಿಮಗೂ ತೋರ್ಸೋಣ ಅಂತೇಳಿ ಒಂದು ವಿಡಿಯೋ, ಈ Gangaraj life style ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಅಗ್ದಿದ್ದೀನಿ. ಇವಾಗ ಪೈಪೆಲ್ಲ ಅಗಿಬೇಕಾದ್ರೆ ಯಾರು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಅಗದ್ಬಿಟ್ಟು ಪೈಪೆಲ್ಲ ಹಾಕಿ ಮುಚ್ಚಿದ್ದೀವಿ. ನೋಡಿ, ಆ ಕಂಬದಿಂದ ಇಲ್ಲಿವರೆಗೂ ಫುಲ್ಲು ಅಗದು ಪೈಪ್ ಹಾಕಿದ್ದೀನಿ. ಆ ಪೈಪ್ ಒಳಗಡೆ ಹಸಿ ಕೇಬಲ್ ಎಳ್ಕೊಂಬೇಕು ಈಗ, ಯಾಕಂದರೆ ಮೇಲ್ಗಡೆ ಕಾಂಕ್ರೀಟ್ ಹಾಕ್ಬಿಟ್ರೆ ಕಷ್ಟ ಆಗುತ್ತೆ. ಅದಕ್ಕೆ ಇವಾಗ ಭೂಮಿ ಲೆವೆಲ್ಗೆ ಪೈಪ್ ಹಾಕಿ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದರೊಳಗಡೆ ಇವಾಗ ನೋಡಿ, ಇವಾಗ ಇಲ್ಲ ಸೆಗ್ದು ಆ ಕಂಬದಿಂದ ಅಲ್ಲಿವರೆಗೂ ಹೋಗ್ತಿದ್ದೀವಿ. ಒಂದು 15 ಅಡಿ ಅಗ್ದಿದ್ದೀವಿ ಫ್ರೆಂಡ್ಸ್. ನೋಡಿ, ಅದೇ ಪೈಪ್ ಹಾಕಿರೋದು. ಪೈಪ್ ಹಾಕಿ ಅಲ್ಲಿವರೆಗೂ ಇವಾಗ ಬಿಟ್ಟಿದ್ದೀವಿ. ತಿರ್ಗಾ ಅಲ್ಲಿಂದ ಇವಾಗ ಅದ್ರೊಳಗೆ ಹಾಸಿ ಕೇಬಲ್ ಎಳ್ಕೋಬೇಕು. ಇವಾಗ ಪೈಪ್ ಹಾಕಿ ಈಗ ಸದ್ಯಕ್ಕೆ ಹಂಗಿರಲಿ ಅಂತೇಳಿ ಬಿಟ್ಟಿದ್ದೀವಿ. ನೋಡಿ ಫ್ರೆಂಡ್ಸ್,
ನೀವು ತಿನ್ಕೊಂಡಿಲ್ವ ರೀ ನೀವು?
ಇದು ನಿಮಗೂ ಇಷ್ಟವಾಗುತ್ತೆ ಅಂತೇಳಿ ತೋರಿಸ್ತಿದ್ದೀನಿ. Thank you friends.